ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. So last ಒಂದು ಸ್ವಲ್ಪ ದಿನದ ವಿಡಿಯೋದಲ್ಲಿ ನಾನು ಆ, ಹೆಣ್ಮಕ್ಳಿಗೆ ಲಂಗ ಬ್ಲೌಸು ಹಾಗೆ ಕ್ರಾಪ್ ಟಾಪ್ ಲೆಹೆಂಗಾ ಅದೆಲ್ಲ ಶೇರ್ ಮಾಡಿದ್ದೆ. ಸೊ ತುಂಬ ಜನ ವಾಟ್ಸಪ್ಪಲ್ಲಿ ಕಾಂಟ್ಯಾಕ್ಟ್ ಮಾಡಿ ವೆಸ್ಟರ್ನ್ ವೇರು ಗೌನ್ಸು ಅದೆಲ್ಲ ತೋರಿಸಿ ಅಂತ ಕೇಳಿದ್ರಿ. ಸೊ ಅವೈಲಬಲ್ ಕಲೆಕ್ಷನ್ಸ್ನ ಇವತ್ತಿನ ವಿಡಿಯೋನ ನಾನು ಶೇರ್ ಮಾಡ್ತೀನಿ. ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ, ಗೌರಿ ಹಬ್ಬ ಎಲ್ಲ ಹತ್ರ ಬರ್ತಾ ಇದೆ. ಯಾರಾದರೂ ಇನ್ನೂ ಆ, ಲೆ- ಲಂಗ ಬ್ಲೌಸು ಅಥವಾ ಕ್ರಾಪ್ ಟಾಪ್ ಲೆಹೆಂಗಾ ವಿಡಿಯೋ ನೋಡಿಲ್ಲ ಅಂತ ಹೇಳಿದ್ರೆ ಡಿಸ್ಕ್ರಿಪ್ಷನಲ್ಲಿ ನಾನು ಲಿಂಕ್ ಮೆನ್ಷನ್ ಮಾಡಿರ್ತೀನಿ, ನೋಡಿ. ಆಫರ್ ಇದೆ, ಟ್ರಿಪಲ್ ನೈನ್ಗೆ ನಿಮಗೆ ಎಲ್ಲ ಲಂಗ ಬ್ಲೌಸ್ಗಳನ್ನು ಆಫರ್ ಕೊಟ್ಟಿದ್ದೀನಿ. ಸೊ ಬೇಕಿದ್ರೆ ಹೋಗಿ ಚೆಕ್ ಮಾಡಿ ಆರ್ಡರ್ ಪ್ಲೇಸ್ ಮಾಡ್ಬೋದು. ಸೊ ಇವಾಗ ನಾನು ವೆಸ್ಟರ್ನ್ ವೇರ್ಸಲ್ಲಿ ಹೆಣ್ಮಕ್ಳಿಗೆ ಮಾತ್ರ, ಗಂಡ್ಮಕ್ಳು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ತೀನಿ. ಸೊ ಹೆಣ್ಮಕ್ಳಿಗೆ ವೆಸ್ಟರ್ನ್ ವೇರ್ಸಲ್ಲಿ ಅವೈಲಬಲ್ ಕಲೆಕ್ಷನ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಬನ್ನಿ ನೋಡ್ತಾ ಹೋಗೋಣ. ಮೊದಲನೇದಾಗಿ ಇದೆಲ್ಲ ಪ್ರೈಸ್ ಬಂದು ಡಿಫ್ರೆಂಟ್ ಡಿಫ್ರೆಂಟ್ ಪ್ರೈಸ್ ರೇಂಜ್ ಇದೆ, ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಇದೆ, ಡಿಸೈನ್ಸ್ ಬೇರೆ ಇದೆ, ಒಂದೇ ಪ್ರೈಸ್ ಇರಲ್ಲ. ಪ್ರೈಸ್ ಏನು ಅಂತಲೂ ಹೇಳ್ತಾ ಹೋಗ್ತೀನಿ. ಸೊ ಮೊದಲನೇದಾಗಿ ಗೌನು ಓಪನ್ ಆಗಿರೋದನ್ನು ತೋರಿಸ್ತೀನಿ. ಸೊ ಇದು ಬಂದು ಫುಲ್ ಲೆಂತ್ ಗೌನ್ ಇರುತ್ತೆ, ನೋಡ್ಬೋದು. ಸೊ ನೋಡಿ, ಈ ಥರ ಫ್ರಾಕ್ ಬರುತ್ತೆ. ಇದು ಡಬಲ್ ಶೇಡೆಡ್, ಒಂದು ಪೀಚ್ ಒಂದು ಮರೂನ್. ನೆಕ್ ಪಾರ್ಟಲ್ಲಿ ಈ ಥರ ಎಂಬ್ರಾಯ್ಡ್ರಿ ವರ್ಕ್ ಕೊಟ್ಟಿದ್ದಾರೆ. ಸೊ ನೋಡ್ಬೋದು, ಬ್ಯಾಕ್ ಸೈಡ್ ಜಿಪ್ ಕೂಡ ಇದೆ. ಸೊ ತುಂಬ ಚೆನ್ನಾಗಿದೆ, ಹಾಕೊಂಡ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಕ್ರಶ್ ಫ್ಯಾಬ್ರಿಕ್ ಇದು. ಸೊ ನೋಡ್ಬೋದು, ವಿತ್ ಇನ್ನರ್ ಲೈನಿಂಗ್ ಇದೆ. So three four layers of lining ಇದಕ್ಕೆ ಕೊಟ್ಟಿದ್ದಾರೆ. ಸೊ ಇದು ಇದು ಹಾಫ್ ಸ್ಲೀವ್ಸ್ ಇರುತ್ತೆ, ಇದಕ್ಕೆ ಎಕ್ಸ್ಟ್ರಾ ಸ್ಲೀವ್ಸ್ ಬರಲ್ಲ. ಇದಕ್ಕೆ ಜಾಕೆಟ್ ಕೊಟ್ಟಿದ್ದಾರೆ. ಸೊ ನೋಡಿ, ಈ ತರ ಜಾಕೆಟ್ ಕೊಟ್ಟಿದ್ದಾರೆ. ಜಾಕೆಟ್ಗೆ ಬೆಲ್ ಸ್ಲೀವ್ಸ್ ಇದೆ. ಸೊ ವೇರ್ ಮಾಡಿದ್ರೆ ಇದು ಡಿಫ್ರೆಂಟ್ ಆಗಿ ತುಂಬಾ ಚೆನ್ನಾಗಿ ಕಾಣುತ್ತೆ, ನೋಡ್ಬೋದು ನೀವೇನೆ. ಸೊ ಈ ತರ ಕಾಣುತ್ತೆ. ಇದು ಪೀಚ್ ಹಾಗೇನೆ ಮರೂನ್ ಕಲರು. ಸೈಜ್ ಬಂದು ತರ್ಟಿ ಸಿಕ್ಸ್ ಅಲ್ಲಿ ಇದೆ. ಸೊ ನೆಕ್ಸ್ಟು ಅದರಲ್ಲೇನೆ ಯೆಲ್ಲೋ ಮತ್ತೆ red colour, bright red colour combination ಇದೆ. ಸೊ ಇದು ಸೈಜ್ ಬಂದು ತರ್ಟಿ ಸಿಕ್ಸ್ ಅಗೇನ್. ಸೊ ನೆಕ್ಸ್ಟು ಇದು ಗ್ರೇ ಮತ್ತೆ ಪಿಂಕ್ ಕಲರ್ ಕಾಂಬಿನೇಷನ್ ಅಲ್ಲಿ ಇದೆ. ಇದು ಕೂಡ ತರ್ಟಿ ಸಿಕ್ಸ್ ಅಲ್ಲಿ ಅವೈಲಬಲ್ ಇದೆ. ಸೊ ನೆಕ್ಸ್ಟು ಈ ಡಾರ್ಕ್ ಬ್ಲೂ ಅಂದ್ರೆ ಒಂಥರ ಸಿ ಗ್ರೀನು, ಹಾಗೇನೆ ಇದು ಬಂದು sky blue colour combination. Again ಇದು ಕೂಡ ತರ್ಟಿ ಏಯ್ಟ್ ಅಲ್ಲಿ ಇದೆ ಇದು ಆಕ್ಚುಲ್ ಆಗಿ. ಸೊ ತರ್ಟಿ ಏಯ್ಟ್ ಸೈಜ್ ಬೇಕಿದ್ರು ತಗೊಳ್ಳಿ. ಸೈಜ್ ನಿಮ್ಮ ಬ ಮಕ್ಕಳ ಬಟ್ಟೆ ಹಿಂದೆ ಹಾಕಿರ್ತಾರೆ, ಸೊ ನೋಡಿ ಸೈಜ್ನ ನೀವು ಬೈ ಮಾಡ್ಬೋದು. ಸೊ ಗ್ರೇ ಕಲರ್ ಒಂದು ಓಪನ್ ಇದೆ, ಅದನ್ನು ಕೂಡ ತೋರಿಸ್ತೀನಿ. ಸೊ ನೋಡಿ, ಗ್ರೇ ಹಾಗೆ ಪಿಂಕ್ ಕಲರ್ ಕಾಂಬಿನೇಷನ್ ಅಲ್ಲಿ ಇರುವಂತದ್ದು. ಸೊ ನೋಡ್ಬೋದು, ಸಿಲ್ಕ್ ಫ್ಯಾಬ್ರಿಕ್ ಇದು, ತುಂಬಾ ಚೆನ್ನಾಗಿ ಕಾಣುತ್ತೆ. ಸಿಂಪಲ್ ಗೌನ್ ಬೇಕು ಅಂತ ಅಂದ್ರೆ ನೀವು ಇದನ್ನ ಸೆಲೆಕ್ಟ್ ಮಾಡ್ಕೋಬಹುದು. ಇದು ಅಷ್ಟೇ ತರ್ಟಿ ಏಯ್ಟ್ ಸೈಜಲ್ಲಿ ಇದೆ. ತರ್ಟಿ ಸಿಕ್ಸ್ ಹಾಗೆ ತರ್ಟಿ ಏಯ್ಟ್ ಸೈಜಲ್ಲಿ ಅವೈಲಬಲ್ ಇದೆ. ಬೇಕು ಅಂದ್ರೆ ಬುಕ್ ಮಾಡ್ಕೊಳ್ಳಿ. ಪ್ರೈಸ್ ರೇಟ್ ತೌಸಂಡ್ ಫಿಫ್ಟಿ, ಸಾವಿರದ ಐವತ್ತು ರೂಪಾಯಿ ಇರುತ್ತೆ ಪ್ರೈಸು. ಸೊ ಬೇಕು ಅನ್ನೋರು ಬೇಗ ಆರ್ಡರ್ ಪ್ಲೇಸ್ ಮಾಡ್ಕೋಬೋದು. ಸೊ ನೆಕ್ಸ್ಟ್ ವೆರೈಟಿ ನೋಡೋಣ.
ಸೊ ಇದು ಬಂದು ಫ್ರಾಕ್, ತ್ರೀ ಸ್ಟೆಪ್ ಫ್ರಾಕ್ ಇರುತ್ತೆ ಸ್ಟಾರ್ಟಿಂಗ್ ಅಲ್ಲಿ. ಸೊ ನೋಡ್ಬೋದು, ಇದು price size different different sizes ಇದೆ, ನಾನು ಹೇಳ್ತಾ ಹೋಗ್ತೀನಿ. ಇದು ಬಂದು ಟ್ವೆಂಟಿ ಏಯ್ಟ್ ಸೈಜ್ ನಾನು ತೋರಿಸ್ತಾ ಇದ್ದೀನಿ. ಹಾಗೆ ಕಲರ್ ಆಪ್ಷನ್ ಕೂಡ ಅವೈಲಬಲ್ ಇದೆ. ಹಾಗೆ ಇದಕ್ಕೆ ಬಾಟಮ್ ಬಂದು ಈ ತರ ಬ್ಲೂ ಕಲರ್ ಅಲ್ಲಿ, ಅಂದ್ರೆ ಮ್ಯಾಚಿಂಗ್ ಅಲ್ಲಿ ಕೊಟ್ಟಿದ್ದಾರೆ. ಇದು ಲೆಮನ್ ಯೆಲ್ಲೋ ಕಲರ್ ಇದೆ. ಸೊ ಇದಕ್ಕೆ ಬೆಲ್ಟ್ ಕೂಡ ಕೊಟ್ಟಿದ್ದಾರೆ, ನೋಡ್ಬೋದು. ಇದನ್ನ ನೀವು ಟೂ ವೇಸ್ ಅಲ್ಲಿ ವೇರ್ ಮಾಡ್ಬೋದು. ಬರೀ ಫ್ರಾಕ್ ಹಾಕೋಬಹುದು, ವಿತ್ ಪ್ಯಾಂಟ್ ಹಾಕೋಬಹುದು, ಬೆಲ್ಟ್ ಜೊತೆ ಕೂಡ ಹಾಕೋಬಹುದು. ಪ್ರೈಸ್ ಜಸ್ಟ್ ಏಯ್ಟ್ ಫಿಫ್ಟಿ, ಎಂಟುನೂರ ಐವತ್ತು ರೂಪಾಯಿಗೆ ನಿಮಗೆ ಈ ಒಂದು ಸೆಟ್ ಸಿಗುತ್ತೆ. ಟ್ವೆಂಟಿ ಏಯ್ಟ್ ಸೈಜಲ್ಲಿ ತೋರಿಸಿದ್ದೀನಿ ನಾನು. ಸೊ ನೆಕ್ಸ್ಟ್ ಬಂದು ಟ್ವೆಂಟಿ ಟೂ ಸೈಜಲ್ಲಿ ಅವೈಲಬಲ್ ಇದೆ. So next twenty four, twenty two, twenty eight same ಕಲರಲ್ಲಿದೆ. Thirty ಫೋರಲ್ಲಿ ಕೂಡ ಅವೈಲಬಲ್ ಇದೆ. ಸೊ ನೆಕ್ಸ್ಟ್ ಫಾರ್ಟಿಯಲ್ಲಿ ಕೂಡ ಅವೈಲಬಲ್ ಇದೆ. ನಲ್ವತ್ತು ಸೈಜಲ್ಲಿ ಕೂಡ ಇದು ಅವೈಲಬಲ್ ಇದೆ. ಸೊ ನೆಕ್ಸ್ಟ್ ಅದರಲ್ಲೇ ಇನ್ನೊಂದು ಶೇಡು. ಇವಾಗ ನಾನು ತೋರಿಸಿದ್ದು ಲೆಮನ್ ಯೆಲ್ಲೋ, ಇದು ಬಂದು ಪಿಂಕ್ ಶೇಡಲ್ಲಿದೆ. ಇದು ಅಷ್ಟೇ ತರ್ಟಿ ಸಿಕ್ಸಲ್ಲಿ ಅವೈಲಬಲ್ ಇದೆ. ಸೇಮ್ ಎಲ್ಲದಕ್ಕೂ ಬಾಟಮ್ ಮತ್ತು ಪ್ಯಾಂಟ್ ಬಂದೇ ಬರುತ್ತೆ, ಸಾರಿ ಬೆಲ್ಟ್ ಬಂದೇ ಬರುತ್ತೆ. ಇನ್ನೊಂದು ಶೇಡ್ ಬಂದು ಇದು. ಸೊ ಮೂರು ಕಲರಲ್ಲಿ ಅವೈಲಬಲ್ ಇದೆ. ಸೈಜಸ್ ಯಾವ್ದು ಮೆನ್ಷನ್ ಮಾಡಿರ್ತೀನಿ ಅದೇ ಇರುತ್ತೆ ನೋಡಿ. ಟ್ವೆಂಟಿ ಸಿಕ್ಸ್ ಸೈಜಲ್ಲಿ ಅವೈಲಬಲ್ ಇದೆ. ಸೊ ಎಲ್ಲದಕ್ಕೂ ಬೆಲ್ಟ್ ಕೂಡ ಬರುತ್ತೆ. ಸೊ ನೆಕ್ಸ್ಟ್ ವೆರೈಟಿ ಬಂದು ಅಗೇನ್ ಗೌನ್. ಸೊ ಇದು ಸೈಜ್ ಬಂದು ಥರ್ಟಿ ಸಿಕ್ಸ್ ಅಲ್ಲಿ ಇದೆ. ಸೊ ನೋಡ್ಬೋದು, ಇದು ಫುಲ್ ಲೆಂತ್ ಬರುತ್ತೆ. ಆ್ಯಂಕಲ್ ಲೆಂತ್ ಬರ್ಬೋದು ಮೇ ಬಿ, ಅಂದರೆ ಮಕ್ಳಿಗಾದ್ರೆ ಫುಲ್ ಬರುತ್ತೆ, ನನಗೆ ಆ್ಯಂಕಲಲ್ಲಿ ಬರ್ತಾ ಇದೆ. ಸೊ ಇದು ಫುಲ್ಲಿ ಕಾಲರ್ ನೆಕ್ ಬರುತ್ತೆ, ಎಂಬ್ರಾಯ್ಡ್ರಿ ಬರುತ್ತೆ. ಸೊ ಇದು ಅಷ್ಟೇ ಪ್ರೈಸ್ ಬಂದು eight ninety nine free shipping ಇರುತ್ತೆ. ಸೊ ನೋಡ್ಬೋದು, ಬೆಲ್ ಸ್ಲೀವ್ಸ್ ಇದೆ. ಸೊ ಹಾಕೊಂಡ್ರೆ ತುಂಬ ಚೆನ್ನಾಗಿ ಕಾಣುತ್ತೆ ಮಕ್ಕಳಿಗೆ. Eight ninety nine free shipping. So ನಾನು ತೋರಿಸ್ತಿರೋಂಥ ಸೈಜ್ ಬಂದು ಥರ್ಟಿ ಸಿಕ್ಸ್. ಸೊ ಇದು ಪಿಂಕಲ್ಲಿ ಕೂಡ ಅವೈಲಬಲ್ ಇದೆ. ಸೊ ನಾನು ಇವಾಗ ಏನು ತೋರಿಸ್ದೆ ಅದೇ ಥರ ಪಿಂಕಲ್ಲಿ ಕೂಡ ಅವೈಲಬಲ್ ಇದೆ. ಸೊ ಇದು ಸೈಜ್ ಬಂದು thirty six again. So next thirty ಏಯ್ಟಲ್ಲಿ available ಇದೆ ಅನಿಸುತ್ತೆ. ಎಸ್, ತರ್ಟಿ ಏಯ್ಟಲ್ಲಿ ಅವೈಲಬಲ್ ಇದೆ. ಸೊ ತರ್ಟಿ ಏಯ್ಟಲ್ಲಿ ಅಗೇನ್ ಇನ್ನೊಂದು ಕಲರ್ ಕೂಡ ಅವೈಲಬಲ್ ಇದೆ. ತರ್ಟಿ ಸಿಕ್ಸ್ ತರ್ಟಿ ಏಯ್ಟಲ್ಲಿ ಈ ಡ್ರೆಸ್ಸು ಅವೈಲಬಲ್ ಇದೆ, ಓಕೆನಾ? ಸೊ ನೆಕ್ಸ್ಟು ಇದೆಲ್ಲ ಸಿಂಗಲ್ ಸಿಂಗಲ್ ಪೀಸಸ್ ತೋರಿಸ್ತಾ ಇದ್ದೀನಿ ಅವೈಲಬಲ್ ಅಲ್ಲಿ. ಸೊ ಇದು ತ್ರೀ ಇನ್ ಒನ್, ನನಗೆ ಆಲ್ರೆಡಿ ವಿಡಿಯೋ ಶೇರ್ ಮಾಡಿದೆ ಇದ್ರದ್ದು. ಸೊ ಇದು ಫಸ್ಟು ಫ್ರಿಲ್ ಫ್ರಾಕ್ ಬರುತ್ತೆ. ಇದನ್ನ ನೀವು ಈ ಥರನೂ ಹಾಕೋಬಹುದು, ವಿತ್ ಜಾಕೆಟ್ ವೇರ್ ಮಾಡ್ಬೋದು, ಹಾಗೇನೆ ಬಾಟಮ್ ಜೊತೆಗೆ ಕೂಡ ವೇರ್ ಮಾಡ್ಬೋದು. ಸೊ ಇವಾಗ ನಾನು ತೋರಿಸ್ತಿರೋಂಥ ಸೈಜ್ ಬಂದು ಥರ್ಟಿ ಫೋರ್ ಇದೆ. ಸೊ ನೋಡ್ಬೋದು, ಇದ್ರದ್ದು ಪ್ರೈಸ್ ಬಂದು ಏಯ್ಟ್ ನೈಂಟಿ ನೈನ್ ಇರುತ್ತೆ. Just eight ninety nine free shipping ಇರುತ್ತೆ. ನಾನು ತೋರಿಸಿರುವಂಥ ಸೈಜು. ಅದರಲ್ಲಿ ಇನ್ನೊಂದು ಪಿಸ್ತಾ ಗ್ರೀನ್ ಕಲರ್ ಕಾಂಬಿನೇಷನ್ ಅಲ್ಲಿ ಇದೆ. ಇವಾಗ ಏನು ತೋರಿಸ್ತೆ ಅದೇ ಪೀಸು, ಅದರಲ್ಲಿ ಪಿಸ್ತಾ ಗ್ರೀನ್ ಕಲರ್ ಕಾಂಬಿನೇಷನ್. ಇದರ ಸೈಜ್ ಬಂದು ತರ್ಟಿ ಟೂ, ಅದು ತರ್ಟಿ ಫೋರ್, ಇದು ತರ್ಟಿ ಟೂ. ಸೊ ಬೇಕು ಅಂದರೆ ಬೇಗ ಆರ್ಡರ್ ಪ್ಲೇಸ್ ಮಾಡ್ಕೋಬೇಕು ಬೇಕು, ಓಕೆನಾ? ಸೊ ನೆಕ್ಸ್ಟ್ ವೆರೈಟಿ ಬಂದು ಈ ಥರ ಇದೆ. ಸೊ ಇದು ನೀ ಲೆಂತ್ಗೆ ಫ್ರಾಕ್ ಬರುತ್ತೆ, ಟಾಪ್ ಇದು ಆ್ಯಕ್ಚುಲಿ, ಇದ್ರ ಜೊತೆಗೆ ಪ್ಯಾಂಟ್ ಬರುತ್ತೆ ಈ ಥರ. ಪ್ರೈಸ್ ಜಸ್ಟ್ ಸೆವೆನ್ ಫಿಫ್ಟಿ ಇರುತ್ತೆ. ಸೊ ಬೇಕು ಅಂದರೆ ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ಫ್ರಿಲ್ ಫ್ರಾಕು, ಇದ್ರಲ್ಲಿ ಕಲರ್ಸ್ ಕೂಡ ಇದೆ, ಸೈಜಸ್ ಕೂಡ ಇದೆ, ತೋರಿಸ್ತೀನಿ. ಸೊ ನೋಡಿ ಈ ಥರ ಬರುತ್ತೆ. ಗ್ರೇ ಕಲರ್ ಪ್ಯಾಂಟು, ಇದರಲ್ಲಿ ಕಲರ್ಸ್ ಯಾವ್ದು ಇದೆ ಅಂತ ನೋಡ್ತಾ ಹೋಗೋಣ. ಸೊ ನಾನು ಇವಾಗ ತೋರಿಸಿರೋಂಥ ಸೈಜ್ ಬಂದು ತರ್ಟಿ ಫೋರ್, ಮೂವತ್ತ ನಾಲ್ಕು. ಸೊ ನೆಕ್ಸ್ಟು ನೆಕ್ಸ್ಟ್ ಸೈಜ್ ಬಂದು ಟ್ವೆಂಟಿ ಏಯ್ಟಲ್ಲಿದೆ. ಸೊ ನೆಕ್ಸ್ಟ್ ಟ್ವೆಂಟಿ ಟೂ ಅಲ್ಲಿದೆ, ಸೇಮ್ ಕಲರಲ್ಲಿ. ಸೊ ನೆಕ್ಸ್ಟ್ ಇದು ಪೀಚ್ ಕಲರ್ ಬರುತ್ತೆ. ನಾನೀಗ ಆಲ್ರೆಡಿ ತೋರಿಸಿದ್ದು ರೋಸ್ ಪಿಂಕು, ಇದು ಪೀಚ್ ಕಲರಲ್ಲಿ ಬರುತ್ತೆ. ಸೊ ಇದರಲ್ಲಿ ಟ್ವೆಂಟಿ ಸಿಕ್ಸ್ ಸೈಜ್ ಅವೈಲಬಲ್ ಇದೆ. ಸೊ ನೆಕ್ಸ್ಟು ಲೆಮನ್ ಯೆಲ್ಲೋ ಕಲರಲ್ಲಿ ಅವೈಲಬಲ್ ಇದೆ, ನೋಡ್ಬೋದು. ಸೊ ನಾನು ಯಾವ ಕಲರ್ ಹೇಳಿರ್ತೀನಿ, ಯಾವ ಸೈಜ್ ಹೇಳಿರ್ತೀನಿ ಅದೇನೆ. ಮತ್ತೆ ನೀವು ಸೈಜ್ ಫೋಟೋಕ್ಕೆಲ್ಲ ಕೇಳಕ್ಕೆ ಹೋಗ್ಬೇಡಿ ದಯವಿಟ್ಟು. ಸೊ ಇದು ಟ್ವೆಂಟಿ ಸಾರಿ ಥರ್ಟಿ ಸೈಜಲ್ಲಿ ಅವೈಲಬಲ್ ಇದೆ. ಸೊ ನೆಕ್ಸ್ಟು ಅದೇ ಲೆಮನ್ ಯೆಲ್ಲೋ ಕಲರಲ್ಲೇನೆ ಟ್ವೆಂಟಿ ಫೋರ್ ಸೈಜ್ ಅವೈಲಬಲ್ ಇದೆ. ಸೊ ನೆಕ್ಸ್ಟು ಪೀಚ್ ಕಲರಲ್ಲಿ ಟ್ವೆಂಟಿ ಸೈಜ್ ಅವೈಲಬಲ್ ಇದೆ. So at last again peach ಕಲರಲ್ಲೇನೆ thirty two size available ಇದೆ. ಸೊ ನಿಮ್ಗೆ ಇದರಲ್ಲಿ ಯಾವುದಾದ್ರೂ ಬೇಕು ಅಂದರೆ ಸ್ಕ್ರೀನ್ಶಾಟ್ ಕಳಿಸಿ, ಸೈಜ್ ನಂಬರ್ ಕಳಿಸಿ. ಮತ್ತೆ ಸೈಜ್ದು ಫೋಟೋ ದಯವಿಟ್ಟು ಕೇಳಬೇಡಿ, ಇಲ್ಲಿ ಏನು ತೋರಿಸಿರ್ತೀನಿ ಅದೇ ಇರುತ್ತೆ. ನಿಮಗೆ ಬೇಕು ಅಂದರೆ ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ಫೋಟೋ ಜೊತೆಗೆ ಸೈಜ್ ನಂಬರ್ ಬೇಕೇ ಬೇಕು. ಸೈಜ್ ನಂಬರ್ ಇಲ್ಲ ಅಂದರೆ ನಾನು ಇಯರ್ಸ್ ಹೇಳಿದ್ರೆ ಕಂಡುಹಿಡಿಯೋದು ಕಷ್ಟ, ಯಾಕಂದರೆ ಮಕ್ಕಳು ಒಬ್ರು ಹೆಲ್ದಿ ಇರ್ತಾರೆ, ಒಬ್ರು ವೀಕ್ ಇರ್ತಾರೆ. ಸೊ ಹಂಗಾಗಿ ನೀವು ಸೈಜ್ ಯಾವ್ದು ಹೇಳ್ತೀರಾ ಅದನ್ನು ನಾವು ಕೊಡ್ತೀವಿ. ಸೊ ಇದೆಲ್ಲ ಏನಿದೆ, ಇದು ಸಿಂಗಲ್ ಪೀಸಸ್ ಅವೈಲಬಲ್ ಇರುವಂಥದ್ದು. ಸೊ ಕಲೆಕ್ಷನ್ಸ್ ತೋರ್ಸೋ ಹೋಗ್ತೀನಿ. ಸೊ ಇದು ಶಾರ್ಟ್ಸ್ ನೋಡ್ಬೋದು, ಇದೆಲ್ಲ ಸಿಂಗಲ್ ಪೀಸಸ್ ಇರುತ್ತೆ, ಯಾವ್ದ್ರಲ್ಲೂ ಮಲ್ಟಿಪಲ್ ಪೀಸಸ್ ಇಲ್ಲ. ಇದ್ರೆ ನಾನು ಮೆನ್ಷನ್ ಮಾಡ್ತೀನಿ. ಸೊ ಪಿಸ್ತಾ ಗ್ರೀನ್ ಕಲರ್ ಅಲ್ಲಿ ಇದೆ, ಶಾರ್ಟ್ಸ್ ವಿತ್ ಬೆಲ್ಟ್ ಇದೆ. ಸೈಜ್ ಬಂದು ಟ್ವೆಂಟಿ ಟೂ ಅಲ್ಲಿ ಅವೈಲಬಲ್ ಇದೆ. ಸೊ ನೋಡ್ಬೋದು, ಪ್ರೈಸ್ ಬಂದು ಜಸ್ಟ್ ಫೈವ್ ಫಿಫ್ಟಿ ಮಾತ್ರ ಇರುತ್ತೆ, ಟ್ವೆಂಟಿ ಟೂ ಅಲ್ಲಿ ಇದೆ, ನೋಡ್ಬೋದು. So next three fourth pant ಇದು. ಸೊ ನೋಡಿ, ಇದು ಟಾಪ್ ಬರುತ್ತೆ, ಇದು ಬಂದು ತ್ರೀ ಫೋರ್ತ್ ಪ್ಯಾಂಟ್ ಬರುತ್ತೆ. ಸೊ ಈ ತರ ಬರುತ್ತೆ. ಸೈಜ್ ಬಂದು ತರ್ಟಿ, ಮೂವತ್ತು. ಸೊ ಇದು ಅಷ್ಟೇ just five fifty. So next ಬಂದು ಇದು ಸ್ಕರ್ಟು ನೋಡಿ, ಟಾಪ್ ಈ ತರ ಬರುತ್ತೆ. ಸೈಜ್ ಬಂದು ಟ್ವೆಂಟಿ ಫೋರ್ ಇದೆ. ಇದಕ್ಕೆ ಪೀಚ್ ಕಲರ್ ಸ್ಕರ್ಟ್ ಬರುತ್ತೆ, just at five fifty.
ಸೊ ನೆಕ್ಸ್ಟ್ ಬಂದು ಅಗೇನ್ ಸ್ಕರ್ಟ್ ನೋಡಿ, ಟಾಪ್ ಬಂದು ಇದು ಟ್ವೆಂಟಿ ಸಿಕ್ಸ್ ಸೈಜಲ್ಲಿ ಬರುತ್ತೆ. ಹಾಗೆ ಫ್ರಿಲ್ ಇರುವಂಥ skirt, size twenty six, price five fifty. So next again ನಾನು ಆಗಲೇ ತೋರಿಸಿದ್ನಲ್ಲ ಶಾರ್ಟ್ಸು ಜೊತೆಗೆ ಟಾಪ್, ಇದು ಸೈಜ್ ಬಂದು ಏಯ್ಟೀನ್, ಒಂದು ವರ್ಷದ ಮಕ್ಕಳಿಗೆ ಇದು. Price five fifty again. So next ಈ ಲೆಮನ್ ಯೆಲ್ಲೋ ಕಲರಲ್ಲಿ ಟಾಪು, ಸೈಜ್ ಬಂದು ಏಯ್ಟೀನ್, ಹದಿನೆಂಟು, ಒಂದು ವರ್ಷದ ಒಳಗಡೆ ಅಥವಾ ಒಂದು ವರ್ಷದ ಮಕ್ಳಿಗೆ ಆಗುತ್ತೆ. ಏಯ್ಟೀನ್ ಸೈಜು, ಪ್ರೈಸ್ ಬಂದು five fifty. So next again shorts ಇದೆ, ಇದು ಡಿಫ್ರೆಂಟ್ ಆಗಿದೆ. ಸೊ ಇದ್ರದ್ದು ಸೈಜ್ ಬಂದು ಟ್ವೆಂಟಿ. ಸೊ ನೋಡ್ಬೋದು, ಫ್ಲೋರಲ್ ಪ್ರಿಂಟ್ ಇದೆ, ಎಲಾಸ್ಟಿಕ್ ಇದೆ ವೇಸ್ಟಲ್ಲಿ. ಸೊ ಅಗೇನ್ ಫೈವ್ ಫಿಫ್ಟಿ. ಎಲ್ಲ ಸಿಂಗಲ್ ಪೀಸಸ್, ಯಾವುದ್ರಲ್ಲೂ ಮಲ್ಟಿಪಲ್ ಪೀಸಸ್ ಇಲ್ಲ. ದಯವಿಟ್ಟು ನೋಡ್ಕೊಂಡು ಆರ್ಡರ್ ಮಾಡಿ. ಸೊ ಇದು ಬಂದು ಡಂಗ್ರಿ ಪ್ಯಾಟರ್ನ್ ಬರುತ್ತೆ. ಇದು ಲಾಸ್ಟ್ ಏನೋ ಉಳ್ದಿರೋದಲ್ವಾ, ಲಾಸ್ಟ್ ಪೀಸ್.
ಹ್ಞೂ, ಲಾಸ್ಟ್ ಪೀಸ್ ಒಂದೇ.
ಸೊ ಇದು ಟಾಪ್ ಬರುತ್ತೆ, ಬನಿಯನ್ ಕ್ಲಾತ್, ತುಂಬ ಸೂಪರ್ ಸಾಫ್ಟ್ ಆಗಿದೆ. ಇಲ್ಲಿ ಟೈಯಿಂಗ್ ಕೂಡ ಕೊಟ್ಟಿದ್ದಾರೆ. ಇದ್ರ ಜೊತೆಗೆ ಡಂಗ್ರಿ ಪ್ಯಾಂಟ್ ತ್ರೀ ಫೋರ್ತ್ ಬರುತ್ತೆ ಇದು. ಸೊ ನೋಡಿ ಈ ಥರ ಇದ್ರಲ್ಲಿ ತ್ರೀ ಕಲರ್ಸ್ ಇತ್ತು, ಲಾಸ್ಟ್ ಪೀಸ್ ಇದೆ. ಸೈಜ್ ಬಂದು ಟ್ವೆಂಟಿ ಸಿಕ್ಸ್ ಅಲ್ಲಿ ಅವೈಲಬಲ್ ಇದೆ. ಸೊ ಇದು ಅಷ್ಟೇ, ನಾನು ಒಂದೊಂದು ಪೀಸ್ ಇದೆ ಅಂತ ಹೇಳಿ ಸೇಲ್ಗೆ ಕೊಡ್ತಾ ಇದ್ದೀನಿ, five fifty again. At last again ಒಂದು ತ್ರೀ ಫೋರ್ತ್ ಪ್ಯಾಂಟ್. ಸೊ ನೋಡಿ ಈ ಥರ ಬರುತ್ತೆ. ಇದಕ್ಕೆ ಟಾಪ್ ಬಂದು ಈ ಥರ ಬರುತ್ತೆ. ಸೈಜ್ ಇದು ಟ್ವೆಂಟಿ ಫೋರ್, ನೋಡಿ ಈ ಥರ ಇದೆ, twenty four size, again five fifty. So ಇದರಲ್ಲಿ top lemon yellow colour top, size ಬಂದು ಟ್ವೆಂಟಿ, ನೋಡಿ ಈ ಥರ ಬರುತ್ತೆ, ಫೈವ್ ಫಿಫ್ಟಿ, ಟ್ವೆಂಟಿ ಸೈಜ್. ಒಂದು ಒಂದೂವರೆ ವರ್ಷದ ಮಕ್ಳಿಗೆ ಆಗತ್ತೆ. ನಿಮ್ಮ ಮಗು ಸೈಜ್ ನೋಡಿ ಆರ್ಡರ್ ಮಾಡ್ಕೊಳ್ಳಿ. ಸೊ ನೆಕ್ಸ್ಟು ಈ ಥರ ಟಾಪು, ಇದಕ್ಕೆ ಪೀಚ್ ಕಲರಲ್ಲಿ ಪ್ಯಾಂಟ್. ಇದು ಅಷ್ಟೇ ತ್ರೀ ಫೋರ್ತ್ ಬರುತ್ತೆ, ಇಲ್ಲ ಫುಲ್ ಬರ್ಬೋದು, ಗೊತ್ತಿಲ್ಲ ನನಗೆ. Twenty size. So next ಈ ಥರ ಬಾಟಮ್ ಬಂದಿದೆ, ಜೊತೆಗೆ ಈ ಥರ ಟಾಪ್ ಬಂದಿದೆ. ಸೈಜ್ ಬಂದು ಏಯ್ಟೀನ್ ಸೈಜ್ ಇದೆ. ಇದು ಜಸ್ಟ್ ಫೋರ್ ಫಿಫ್ಟಿ, ನಾನ್ನೂರ ಐವತ್ತು ರೂಪಾಯಿ ಅಷ್ಟೇ. ಸೊ ನೆಕ್ಸ್ಟ್ ಅದರಲ್ಲೇ ಇನ್ನೊಂದು ಪೀಸ್ ಇದೆ. ಇದು ಸ್ವಲ್ಪ ಲೈಟರ್ ಶೇಡು ಅದಕ್ಕಿಂತ, ಅಗೇನ್ ಟ್ವೆಂಟಿ ಸೈಜಲ್ಲಿದೆ, ಕಲರ್ ಸ್ವಲ್ಪ ಡಿಫ್ರೆಂಟ್ ಇದೆ, ಫೋರ್ ಫಿಫ್ಟಿ.
ಸೊ ಇದು ಮೊದಲೇ ಒಂದು ಫ್ರಾಕ್ ತೋರಿಸಿದ್ದೆ ಪಿಂಕ್ ಕಲರು, ಅದರಲ್ಲೇ ಪೀಚ್ ಕಲರ್ ಇದು. ಸೊ ಇದ್ರದ್ದು ಸೈಜ್ ಬಂದು ಥರ್ಟಿ, ಮೂವತ್ತು. ಸೊ ನೋಡಿ, ಈ ಥರ ಬರುತ್ತೆ. ಶಾರ್ಟ್ ಫ್ರಾಕ್ ಬರುತ್ತೆ, ನೀ ಲೆಂತ್ ಫ್ರಾಕ್ ಬರುತ್ತೆ. Price rate five fifty. So next ಈ ಥರ ಟಾಪ್ ಇದು ಆಲ್ರೆಡಿ ತೋರಿಸಿದ್ದೆ. ಸೊ ಅದರಲ್ಲೇ ಟ್ವೆಂಟಿ ಟೂ ಸೈಜ್ ಇದೆ. ಜೊತೆಗೆ ಈ ಥರ ಬಾಟಮಲ್ಲಿ ಈ ಥರ ಕೂಡ ಬಂದಿದೆ, ನೋಡ್ಬೋದು. ಸೊ ಫ್ಯಾಬ್ರಿಕ್ ಎಲ್ಲ ತುಂಬ ಚೆನ್ನಾಗಿದೆ, ಕ್ವಾಲಿಟಿ ತುಂಬ ಚೆನ್ನಾಗಿದೆ. ನಿಮಗೆ ಕ್ವಾಲಿಟಿ ಬಗ್ಗೆ ಕಾಂಪ್ರಮೈಸ್ ಬೇಡ. ಸೊ ನೋಡ್ಬೋದು, ನಾನು ಹೇಳಿರೋದಕ್ಕೆಲ್ಲ ಫ್ರೀ ಶಿಪ್ಪಿಂಗ್ ಇರುತ್ತೆ. ಪ್ರೈಸ್ ಜಸ್ಟ್ ಫೈವ್ ಫಿಫ್ಟಿ ಅಷ್ಟೇ. ಸೊ ನೆಕ್ಸ್ಟ್ ಇದೊಂದು ಸ್ಕರ್ಟು ನೋಡ್ಬೋದು. ಇದಕ್ಕೆ ಒಂದು ಫಾರ್ಮಲ್ ಥರ ಶರ್ಟು. ಇದಕ್ಕೆ ಸೈಜ್ ಬಂದು ಟ್ವೆಂಟಿ ಟೂ, ಪ್ರೈಸ್ ಬಂದು ಫೈವ್ ಫಿಫ್ಟಿ. ಸೊ ನೋಡಿ, ಟೈಯಿಂಗ್ ಎಲ್ಲ ಇದೆ, ತುಂಬ ಚೆನ್ನಾಗಿ ಕಾಣುತ್ತೆ ಹೆಣ್ಮಕ್ಳಿಗೆ ವೇರ್ ಮಾಡಿಸಿದ್ರೆ. ಸೊ ನೆಕ್ಸ್ಟ್ ಅದರಲ್ಲೇನೆ ನಾನು ಇವಾಗ ಏನು ತೋರಿಸ್ತೆ ಅದರಲ್ಲೇ ಸೈಜ್ ತರ್ಟಿ, ಮೂವತ್ತು. So pink colour frock, sorry skirt, price at five fifty. So at last ಇದೊಂದು ಟಾಪು ಆರೆಂಜ್ ಕಲರ್, ಅದಕ್ಕೆ ಬಾಟಮ್. ಸೊ ಇದು ಸೈಜ್ ಬಂದು ಟ್ವೆಂಟಿ, ಫೈವ್ ಫಿಫ್ಟಿ ಆಗೈತೆ. ಸೊ ಇದಿಷ್ಟು ಅವೈಲಬಲ್ ಕಲೆಕ್ಷನ್ಸು. ನಿಮಗೆ ಇದರಲ್ಲಿ ಯಾವುದಾದ್ರೂ ಬೇಕು ಅಂದರೆ ಸ್ಕ್ರೀನ್ಶಾಟ್ ತಗೊಳ್ಳಿ, ಸೈಜ್ ನಂಬರ್ ಸಮೇತ ಮೆಸೇಜ್ ಮಾಡಿ. ಪ್ರೈಸ್ ಅಂತೂ ತುಂಬಾ ಕಡಿಮೆ ಪ್ರೈಸ್ಗೆ ಸೇಲ್ ಥರ ಹಾಕ್ಬಿಟ್ಟಿದ್ದೀವಿ. ಅದೆಲ್ಲ ಉಳಿದಿರೋಂಥ ಪೀಸಸ್ಗಳು, ಅಂದರೆ ಈ ಒಂದು ಸೆಟ್ಟಲ್ಲಿ ಒಂದು ಎರಡು ಪೀಸ್ ಉಳಿದಿರ್ತಲ್ಲ ಅದು, ಇದೆಲ್ಲ ಆ ಸೇಲು ಜೊತೆಗೆ ಸೆಟ್ ವೈಸ್ ಇರೋದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಅಪ್ ಟು ನಿಮಗೆ ಏಯ್ಟೀನ್ ಟು ಏಯ್ಟೀನ್ ಸೈಜಿಂದ ಫಾರ್ಟಿ ಸೈಜ್ವರೆಗೂ ಇಲ್ಲಿ ಕಲೆಕ್ಷನ್ಸ್ ಇದೆ. ಸೊ ನಿಮಗೆ ಬೇಕು ಅಂದರೆ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಿರೋಂಥ ಯಶ್ ಫ್ಯಾಷನ್ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ ಆರ್ಡರ್ ಪ್ಲೇಸ್ ಮಾಡ್ಬೋದು. ಫ್ರೀ ಶಿಪ್ಪಿಂಗ್ ಇರುತ್ತೆ, ಎಲ್ಲಿಗೆ ಬೇಕಾದರೂ ನೀವು ಶಿಪ್ ಮಾಡಿಸ್ಕೋಬೋದು. ಜೊತೆಗೆ ರಿಟರ್ನ್ಸ್ ಹಾಗೆ ಎಕ್ಸ್ಚೇಂಜಸ್ ಇರಲ್ಲ. ಹಾಗೆ ಸೈಜ್ ನೀವು ಏನು ಹೇಳಿರ್ತೀರಿ ಅದನ್ನೇ ನಾವು ಕಳಿಸಿರ್ತೀವಿ, ಮತ್ತೆ ರಿಟರ್ನ್ಸ್ ಆಗಲಿ ಎಕ್ಸ್ಚೇಂಜಸ್ ಆಗಲಿ ಇರಲ್ಲ, ಓಕೆನಾ? ಸೊ ನೋಡ್ಕೊಂಡು ಬುಕ್ ಮಾಡಿ ಅಂತ ಹೇಳ್ತಾ thanks for watching. ನಮಸ್ಕಾರ.